Welcome back to my channel Rakshitha Vlogs. ಇವತ್ತು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಫಂಕ್ಷನ್ ಇದೆ, ಕ್ಲೋಸ್ ರಿಲೇಟಿವ್ದು 25th anniversary. So ಅದಕ್ಕೆ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ಈ ಥರ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ಬಂದು ಪಂಜಿನಿ ಬರ್ತ್ಡೇಲಿ ಹಾಕ್ಕೊಂಡಿದ್ದು ಫ್ಯಾನ್ಸಿ ಸ್ಯಾರಿ. ಇದನ್ನು ಹಾಕ್ಕೊಂಡು ಇವಾಗ ರೆಡಿ ಆಗಿದ್ದೀನಿ. ಹುಡುಗರು ಎಲ್ಲ ರೆಡಿ ಆಗಿದ್ದಾರೆ. ಇವಾಗ ಒಂದು ಸ್ವಲ್ಪ ಹೇರ್ ಎಲ್ಲ ಸೆಟ್ ಮಾಡಿಕೊಂಡು ಇವಾಗ ರೆಡಿಯಾಗಿ ಹೊರಡೋದಷ್ಟೇ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಕ್ಲೋಸ್ ರಿಲೇಟಿವ್ದೇ 25th anniversary ಇರೋದು. ಸೊ ಎಲ್ಲರೂ ಹೋಗಬೇಕಾಗಿತ್ತು, ಮನೆಯವರೆಲ್ಲರೂ ರೆಡಿ ಆಗಿದ್ವಿ. ಅಜ್ಜಿ, ಅತ್ತೆ, ಇಂಚರ, ಮಮ್ಮಿ, ಡ್ಯಾಡಿ, ನಾವು ನಮ್ಮ ಮನೆಗೂ ಅಲ್ಲೂ ಬಂದು ಅವರು ಕಾರ್ಡೆಲ್ಲ ಕೊಟ್ಟಿದ್ದರು. ಈವ್ನಿಂಗ್ ಸ್ವಲ್ಪ ಬೇಗನೆ ಬಿಡ್ತಾಯಿದ್ದೀವಿ, ಯಾಕಂದರೆ ಮಳೆ ಬರೋ ಥರ ಇತ್ತಲ್ಲ. ಸೊ ಬೇಗ ಅಟೆಂಡ್ ಮಾಡಿ ಬೇಗ ಬರೋಣ ಅನ್ನೋ ಪ್ಲ್ಯಾನಲ್ಲಿ ಇವಾಗ ಎಲ್ಲ ಬಿಡ್ತಾಯಿದ್ದೀವಿ. ನಾನು ಈಗ ಸಿಲ್ಕ್ ಸ್ಯಾರಿ ಎಲ್ಲ ನಾವು ವೇರ್ ಮಾಡೋದಕ್ಕಿಂತ ಈ ಥರ ಫ್ಯಾನ್ಸಿ ಸ್ಯಾರಿ, ಡಿಸೈನರ್ ಸ್ಯಾರಿ ಯಾವಾಗಾದರೂ ಸಣ್ಣ ಪುಟ್ಟ ಫಂಕ್ಷನ್ಗೆ ವೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಿರ್ಗಾ ಅದನ್ನೇ ವೇರ್ ಮಾಡಿದ್ದೀನಿ. ಇವಾಗ ರೀಚ್ ಆದ್ವಿ ಫಂಕ್ಷನ್ಗೆ. ಇಲ್ಲಿ ನಂದಿ ಲಿಂಕ್ಸ್ ಗ್ರೌಂಡ್ಸ್ ಅಂತ ಇದೆ ನಾಯಂಡಹಳ್ಳಿ ಹತ್ರ, ಅಲ್ಲಿ ಮಾಡಿದ್ದಿದ್ದು. ಅಲ್ಲಿಗೆ ಇವಾಗ ರೀಚ್ ಆದ್ವಿ. ಇದು ಸೇಮ್ ರಿಸೆಪ್ಷನ್ ಥರನೇ ಇತ್ತು. ಕೇಕ್ ಕಟ್ಟಿಂಗ್ ಇತ್ತು, ಮತ್ತು ನಾವು ಎಲ್ಲ ಹೋಗಿ ಫೋಟೋ ತೆಗೆಸ್ಕೊಳ್ಳೋದು ಅದೆಲ್ಲ ಮಾಡಿ ಸೇಮ್ ರಿಸೆಪ್ಷನ್ ಕಾನ್ಸೆಪ್ಟ್ ಎಲ್ಲ ಮಾಡಿದರು. ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪನೂ ಬಂದಿದ್ದರು ಅವರೂ. ನಾವಿವಾಗ ಇಲ್ಲಿ ನಾನ್ ವೆಜ್ ಊಟ ಇತ್ತಿದ್ದು.
ಏನು ಬೇಕು ನಕ್ಷಿತ್? ಏನು ಬೇಕು ನಕ್ಷಿತ್? ನಕ್ಷಿತ್ ಕಬಾಬ್ ಏನು?
ಊಟನೂ ಅಷ್ಟೇ ವೆರೈಟೀಸ್ ತುಂಬಾ ಚೆನ್ನಾಗಿತ್ತು ನಾನ್ ವೆಜ್ಜಲ್ಲಿ. ಊಟ ಎಲ್ಲ ಮುಗಿಸ್ಕೊಂಡು ಈ ಥರ ಹಾಲ್ ಇತ್ತು, ಅಲ್ಲಿ ಈಚೆಗಡೆ ಕುತ್ಕೊಂಡು ಐಸ್ ಕ್ರೀಮ್ ಎಲ್ಲ ತಿನ್ನೋರೆಲ್ಲ ತಿಂದು, ನಾವು ಈಚೆ ಮಮ್ಮಿ ಡ್ಯಾಡಿ ಎಲ್ಲ ಫೋಟೋ ಸೆಷನ್ ಮಾಡ್ಕೋತಾಯಿದ್ರು. ಅದು ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದು. ಇವತ್ತು ಮೊನ್ನೆ ನನ್ನ ಕಸಿನ್ದು ಮನೆ ನೋಡೋ ಶಾಸ್ತ್ರ ಎಲ್ಲ ಆಯಿತು ಅಂತ ಹೇಳಿದ್ರಲ್ಲ, ಅವ್ರು ಇವತ್ತು ಹುಡುಗಿಗೆ ಸೀರೆ ತೆಗಿಯೋಕ್ಕೆ ಹೋಗೋದು ಅಂತ. ಅದಕ್ಕೆ ಇವಾಗ ಬೆಳಗ್ಗೆನೆ ಮಮ್ಮಿ ಟೊಮೆಟೊ ಬಾತು, ಪಾಯಸ ಮತ್ತು ಕ್ಯಾಬೇಜ್ ಪಕೋಡ ಅದೆಲ್ಲ ರೆಡಿ ಮಾಡಿದ್ದೀವಿ. ಫಸ್ಟು ಅವರು ಇಲ್ಲಿಗೆ ಬರ್ತಾರೆ, ಇಲ್ಲಿಂದ ಒಟ್ಟಿಗೆ ಚಿಕ್ಕಪೇಟೆಗೆ ಹೋಗೋಣ ಅಂದ್ಬಿಟ್ಟು ಇವಾಗ ಸೀರೆ ಶಾಪಿಂಗಿಗೆ ಇವಾಗ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ನಮ್ಮ ಚಿಕ್ಕಮ್ಮ, ನಮ್ಮ ಅಜ್ಜಿ, ಆಮೇಲೆ ಇನ್ನು ಅವ್ರ ಕಡೆಯವರು, ನಮ್ಮ ಅತ್ತೆ, ಇಷ್ಟು ಜನ ಇವಾಗ ಹೋಗ್ತಾ ಇರೋದು. ಎಲ್ಲರೂ ಕೇಳ್ತಾಯಿದ್ರಿ ಯಾರ್ದು ಮದುವೆ, ನಿಮ್ಮ ಮನೇಲಿ ಯಾರಿಗೆ ಸೆಟ್ ಆಗಿದೆ ಏನು ಅಂತ. ನಮ್ಮ ಮನೇಲಿ ಅಂತಲ್ಲ, ಇವಾಗ ನಮ್ಮ ಅಜ್ಜಿಗೆ ಕ್ಲೋಸ್ ರಿಲೇಟಿವ್ ಅಂದರೆ ನಮ್ಮ ಅಜ್ಜಿಗೆ ನಾದಿನಿ ಮೊಮ್ಮಗ ಅವರು. ಮತ್ತು ಇಲ್ಲಿ ಎಲ್ಲನೂ ನಮ್ಮ ಮನೆಯಲ್ಲೇ ಮಾಡ್ತಾ ಇರೋದು, ನಮ್ಮ ಡ್ಯಾಡಿ, ನಮ್ಮ ಅಜ್ಜಿ ಅವರೆಲ್ಲನೂ.
ಸೇರಿಕೊಂಡು ಎಲ್ಲ ಮಾಡ್ತಾ ಇರೋದ್ರಿಂದ ನಮ್ಮ ಮನೇಲೇ ಎಲ್ಲ ಫಂಕ್ಷನನ್ನು ನಡೀತಾ ಇರೋದು. ಅವ್ರ ಮನೇಲಿ ಇವಾಗ ಪೂಜೆದು ಅದು ಇದು ಎಲ್ಲ ಅವ್ರ ಮನೇಲೇ ಆಯಿತು. ಇವಾಗ ಹುಡುಗಿಯವರು ಬರೋದು ಹೋಗೋದು ಅದು ಎಲ್ಲನೂ ಇಲ್ಲಿಂದನೇ ಇರುತ್ತೆ. ಮದುವೆ ಶಾಸ್ತ್ರ ಅದೆಲ್ಲನೂ ಅದು ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ಎಲ್ಲಾಗುತ್ತೆ ಏನು ಅಂತೆಲ್ಲನೂ ನಿಮಗೆ ವಿಡಿಯೋದಲ್ಲಿ ಬರುತ್ತೆ. ಇವಾಗ ಸದ್ಯಕ್ಕೆ ನಾವು ಸೀರೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಇವತ್ತು ಮಮ್ಮಿ ಪಡ್ಡೂನು ಮಾಡೋಣ ಅಂತ ಅಂದ್ಕೊಂಡಿದ್ರು. ಅದ್ರ ಜೊತೆಗೆ ಇವಾಗ ಎಲ್ಲನೂ ರೆಡಿ ಆಯಿತು ಟಿಫನ್ನು. ಇವಾಗ ನಾವು ಅಷ್ಟೇ ಬೇಗನೆ ಬಿಟ್ಟರೆ, ಯಾಕಂದರೆ ನಾವು ಅಂದ್ಕೊಂಡಿದ್ದು ಸ್ಯಾಟರ್ಡೇ ಇವತ್ತು ಹೋಗೋಣ ಅಂತ. ಸ್ಯಾಟರ್ಡೇ ಆಗಿರೋದ್ರಿಂದ ವೀಕೆಂಡ್ ಬೇರೆ ಫುಲ್ಲು ರಶ್ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಹೊರಡೋಣ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಬಟ್ ಅಂದ್ರೂ ಲೇಟೇ ಆಯಿತು. ನಾವು ಹೋಗೋಣ ಅಂದ್ಕೊಂಡಿದ್ದು ಸುದರ್ಶನ್ ಸಿಲ್ಕ್ಸ್ಗೆ, ಯಾವಾಗಲೂ ನಾವು ಕಾಮನ್ ಆಗಿ ಕಂಫರ್ಟಬಲ್ ಆಗಿ ಇರುತ್ತೆ ಅದು ಅಂತ. ಸೊ ಇವಾಗ ಎಲ್ಲನೂ ಟಿಫನ್ ಎಲ್ಲ ರೆಡಿ ಆಯಿತು. ಟಿಫನ್ ಎಲ್ಲ ಮಾಡಿಕೊಂಡು ಇವಾಗ ಬೇಗ ಬೇಗ ಹೋಗೋಣ ಅಂತ. ಹೆಂಗಿದ್ರು ಚಿಕ್ಕಪೇಟೆ ಫುಲ್ ರಶ್ ಇದ್ದೇ ಇರುತ್ತೆ ಯಾವಾಗಲಾದರೂ ಅಷ್ಟೇ. ನಾವು ಸ್ಟಾರ್ಟಿಂಗ್ ಹೋದಾಗ ಸುದರ್ಶನಲ್ಲಿ ಅಷ್ಟು ರಶ್ ಇರಲಿಲ್ಲ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನಾವು ಅಂದರೆ ಎಲ್ಲ ಥರನೂ ಶಾಪಿಂಗ್ ಇತ್ತಲ್ವ ಮದುವೆದು, ಫುಲ್ ಕಂಪ್ಲೀಟ್ ಶಾಪಿಂಗ್ ಇತ್ತು. ಸೊ ಅದಕ್ಕೆ ಫುಲ್ಲು ನಾವು 12 ಗಂಟೆಗೆ ಹೋಗಿದ್ದಕ್ಕೆ ಬರೋಷ್ಟೊತ್ತಿಗೆ 6:30 ಆ ಥರ ಎಲ್ಲ ಆಯಿತು. ಇಲ್ಲಿ ಕಂಪ್ಲೀಟ್ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕೆ ಅವರು ಬಿಡಲಿಲ್ಲ. ನಾವು ಏನು ಸೆಲೆಕ್ಟ್ ಮಾಡಿದ್ದೀವಿ ಸೀರೆ ಅದೆಲ್ಲನೂ ಅಷ್ಟೇ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೀನಿ. ಸೀರೆ ಶಾಪಿಂಗ್ ಎಲ್ಲ ಆದಮೇಲೆ ಊಟಕ್ಕೆ ಹೋಗಿದ್ವಿ, ಅಲ್ಲೇ ಮೇಲ್ಗಡೆನೇ ಇದೆ. ನಾವು ಅದೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಯಾಕಂದರೆ ಇಷ್ಟೊಂದು ಜನ ಹೋಗಿರೋದ್ರಿಂದ ಫುಲ್ಲು ಚಿಕ್ಕಪೇಟೆ ಎಲ್ಲ ಓಡಾಡ್ಕೊಂಡು ಊಟಕ್ಕೆ ಬ್ಯಾಗ್ಸ್ ಎಲ್ಲ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಒಂದು ಸೈಡ್ ಒಳಗಡೆ ಹೋದರೆ ಊಟನೂ ಎಲ್ಲನೂ ಇಲ್ಲೇ ಇರುತ್ತೆ ಅಂತ. ಮಶ್ರೂಮ್ ಫ್ರೈಡ್ ರೈಸು ಯಾರಾದರೂ ಸುದರ್ಶನ್ ಸಿಲ್ಕ್ಸ್ಗೆ ಹೋದರೆ ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಇವಾಗ ಊಟ ಕಾಫಿ ಎಲ್ಲ ಮುಗಿಸ್ಕೊಂಡು ಸೀರೆ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಇವಾಗ ಇನ್ನು ಹುಡ್ಗಂಗೆ ಸೂಟ್ ಅದೆಲ್ಲ ತೊಗೋಬೇಕಾಗಿತ್ತು. ಸೊ ಅದಕ್ಕೆಲ್ಲ ಶಾಪಿಂಗ್ ಹೋದ್ವಿ. ಹುಡುಗಿ ಸ್ಯಾರಿ ಮ್ಯಾಚ್ ಆಗೋ ಥರನೇ ಇವಾಗ ಕೋಟ್ ಎಲ್ಲ ನೋಡ್ತಾ ಇದ್ದೀವಿ. ಇವಾಗ ಆಲ್ಮೋಸ್ಟ್ ಇದೇ ಫೈನಲ್ ಆಯಿತು. ನೋಡಿದ್ದೇ ಎರಡು, ಅದರಲ್ಲಿ ಒಂದು ಫೈನಲ್ ಆಯಿತು. ಮತ್ತು ಹುಡುಗಗೆ ಧಾರೆ ಮುಹೂರ್ತ ಬಟ್ಟೆ, ಮತ್ತು ಕೊಡೋರಿಗೆ ಸ್ಯಾರೀಸು. ಇವಾಗ ಎಲ್ಲ ಮನೆಗೆ ಬಂದಮೇಲೆ ಎಲ್ಲರಿಗೂ ಇವಾಗ ಸೀರೆ ಶಾಪಿಂಗ್ ಅಂತ ಅಂದರೆ, ಮದುವೆ ಸೀರೆ ಅಂತ ಅಂದರೆ ಎಸ್ಪೆಷಲಿ ಎಲ್ಲರಿಗೂ ಕರೆದು ತೋರಿಸೋದು ಎಲ್ಲ ಇರುತ್ತೆ. ಇವಾಗ ಯಾರ್ಯಾರಿಗೆ ಏನೇನು ಶಾಪಿಂಗ್ ಮಾಡಿದ್ದೀವಿ ಅದೆಲ್ಲನೂ ಬಾಕ್ಸ್ಗೆ ಹಾಕಿ ಎಲ್ಲ ಬರ್ಕೊಂಡು ಆ ಥರದ್ದೆಲ್ಲ ಮಾಡ್ಕೊತಾ ಇದ್ವಿ. ಮತ್ತು ಸೀರೆ ಎಲ್ಲ ತೊಗೊಂಡಿರೋದು ಈ ಥರ ರಿಸೆಪ್ಷನ್ ಸೀರೆ, ಧಾರೆ ಸೀರೆ ಅಂತ ಎಲ್ಲರಿಗೂ ಇವಾಗ ತೋರಿಸ್ತಾ ಇದ್ವಿ. ಎಲ್ಲ ಇವಾಗ ಒಟ್ಟಿಗೆ ಕುತ್ಕೊಂಡಾಗ ಎಲ್ಲ ನೋಡಿದ್ರೆ ಒಂಥರ ಸಮಾಧಾನ. ಅಲ್ಲಿ ಲೈಟಲ್ಲಿ ನೋಡಿರ್ತೀವಿ, ಇಲ್ಲಿ ಬಂದು ಆ ಕಲರ್ಸ್ ನೋಡೋದಕ್ಕೆ ಎಲ್ಲರಿಗೂ ಅಷ್ಟೇ ನಾವು ಎಲ್ಲ ಸೆಲೆಕ್ಟ್ ಮಾಡಿದ ಸೀರೆ ಅದೆಲ್ಲನೂ ತುಂಬಾ ಇಷ್ಟ ಆಯಿತು. ಇವಾಗ ಇಲ್ಲಿ ನೋಡಿ, ನಾನು ವೀಡಿಯೋದಲ್ಲೂ ತೋರಿಸ್ತಾ ಇದ್ದೀನಿ ನಾವು ಯಾವ್ಯಾವ ಸೀರೆ ಎಲ್ಲ ತೊಗೊಂಡ್ವಿ ಏನು ಅಂತೆಲ್ಲ. ಸುಮ್ಮನೆ ಎಲ್ಲ ಓಪನ್ ಮಾಡಿಲ್ಲ, ಜಸ್ಟು ಹಿಂಗೆ ಮೇಲಿಟ್ಬಿಟ್ಟು ತೋರಿಸ್ತಾ ಇರೋದು ಇದನ್ನೆಲ್ಲ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ, ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ, thank you for watching.